ಎಚ್ಚೆತ್ತುಕೊಳ್ಳಿ.
ಈ ಮನೆಯ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ ಯಾರು?
ಮಂಜು ಗೌತಮಿಗೆ ಹೆದರ್ಕೋತಾರೆ, ಎಚ್ಚೆತ್ಕೊಳ್ಳಿ.
ಚೈತ್ರ ಅವರು.
ನಾನ್ ಬಲಿ ಪಶು.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಏ, ತುಂಬಾ ಚೆನ್ನಾಗಿ ಸುಳ್ಳು ಹೇಳ್ತಾ ಇದ್ದೀರಾ.
ಯಾಕ್ರಿ? ನೀನ್ ಯಾವ
ಏ, ಬಾಯ್ ಮುಚ್ಚೆ ಸಾಕು.
ನೀನ್ ಬಾಯ್ ಬಾಯ್ ಮುಚ್ಚ.
ಎಷ್ಟೇ ಮಾತಾಡಲ್ಲ, ಬಾಯ್ ಮುಚ್ಚೆ.
ನೀನ್ ಮುಚ್ಕೊಂಡಿರು ನೀನು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ವೀಕೆಂಡ್ನಲ್ಲಿ ಜ್ವರ ಅಂತಿದ್ದ ಚೈತ್ರ ವಾರ ಶುರುವಾಗ್ತಾ ಇದ್ದಂತೆ ಬಳೆ ಒಡೆದು ಐಶ್ವರ್ಯ ಮುಂದೆ ಪೌರುಷ ತೋರಿಸ್ತಾ ಇದ್ದಾಳೆ. ರಾಜನ ಟಾಸ್ಕ್ನಲ್ಲಿ ಭವ್ಯಗೆ ಪ್ರೋಮೋಗಾಗಿ ಬಳೆ ಒಡೆದ್ಲು ಎಂದ ಚೈತ್ರ ಈಗ ತಾನು ಮಾಡಿದ್ದೇನು? ಬಿಗ್ ಬಾಸ್ ಕೆಫೆಯಲ್ಲಿ ಮುಖಕ್ಕೆ ಕಾಫಿ ಚೆಲ್ಲಿ ಎಚ್ಚೆತ್ತುಕೊಳ್ಳಿ ಟಾಸ್ಕ್ನಲ್ಲಿ ಚೈತ್ರಾಳಿಗೆ ಹೆಚ್ಚು ಮನೆ ಮಂದಿಯಿಂದ ಕಾಫಿ ಅಭಿಷೇಕವಾಗಿದೆ. ಫಿನಾಲೆ ಹತ್ತಿರವಾದ್ರೂ ಇನ್ನೂ ಎಚ್ಚೆತ್ತುಕೊಳ್ಳದಂತ ಸ್ಪರ್ಧಿ ಯಾರು? ಎಲಿಮಿನೇಷನ್ ಹೈಡ್ರಾಮಾ ಮಾಡಿ ತ್ರಿವಿಕ್ರಮ್ನ ಮನೆಯಿಂದ ಹೊರಕಳಿಸಿದ ಬಿಗ್ ಬಾಸ್ ಇವತ್ತಿನ ಪ್ರೋಮೋದಲ್ಲೂ ಕೂಡ ತ್ರಿವಿಕ್ರಮ್ನ ಕಣ್ಮರೆ ಮಾಡಿ ವೀಕ್ಷಕರಿಗೆ ಶಾಕ್ ಕೊಡ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ತ್ರಿವಿಕ್ರಮ್ ಎಲ್ಲಿದ್ದಾರೆ? ಎಲಿಮಿನೇಟ್ ಆದ್ರ ವಿನ್ನರ್ ಕ್ಯಾಂಡಿಡೇಟ್ ನ ಎಲಿಮಿನೇಟ್ ಮಾಡೋ ತರ ಹೈಡ್ರಾಮಾ ಮಾಡ್ತಿದ್ಯಾ ಬಿಗ್ ಬಾಸ್? ಏನಾಗ್ತಾ ಇದೆ ಬನ್ನಿ ನೋಡೋಣ. ಈ ವಾರ ನೋ ಎಲಿಮಿನೇಷನ್ ಅನ್ನೋದು ಬಹುತೇಕರಿಗೆ ಗೊತ್ತಿರುವಂತಹ ವಿಚಾರ. ಆದ್ರೆ ಮನೆ ಮಂದಿಗೆ ಮತ್ತು ತ್ರಿವಿಕ್ರಮ್ಗೆ ಶಾಕ್ ಕೊಡಲು ಮತ್ತು ಬುದ್ಧಿ ಕಲಿಸಲು ಮನೆಯಿಂದ ಹೊರ ಕಳಿಸಿದಂತೆ ಬಿಗ್ ಬಾಸ್ ಹೈ ಡ್ರಾಮಾ ಮಾಡ್ದಂಗೆ ಕಾಣಿಸ್ತು. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಅವರು ಆ ತಂಡದ ಕ್ಯಾಪ್ಟನ್ ಆಗಿದ್ರು. ತಂಡದ ಸದಸ್ಯರೆಲ್ಲರೂ ಸೇರಿ ತಂಡದ ಸದಸ್ಯರಿಗೆ ತ್ರಿವಿಕ್ರಮ್ ಅವರು ನಾಮಿನೇಟ್ ಯಾರನ್ನ ಮಾಡಬೇಕು ಹೇಳಿ ಅಂತ ಹೇಳಿ ಮೂರು ನಿಮಿಷಗಳ ಕಾಲ ಅವಕಾಶವನ್ನ ಕೊಡ್ತಾರೆ. ಆದ್ರೆ ಯಾರು ಕೂಡ ಯಾರ ಹೆಸರನ್ನು ಕೂಡ ಮೆನ್ಷನ್ ಮಾಡೋದಿಲ್ಲ. ಸೊ ಹೀಗಾಗಿ ಜೊತೆಗೆ ಅವರು ನಾಮಿನೇಟ್ ಆಗೋದಕ್ಕೆ ಒಪ್ಕೊಳ್ಳೋದು ಇಲ್ಲ. ಸೊ ಹೀಗಾಗಿ ಕ್ಯಾಪ್ಟನ್ ಆಗಿರುವಂತ ತ್ರಿವಿಕ್ರಮ್ ಅವರಿಗೆ ಎಲ್ಲರೂ ಚೆನ್ನಾಗಿ ಆಟ ಆಡಿದ್ದಾರೆ, ಯಾರನ್ನ ಯಾಕೆ ನಾನು ನಾಮಿನೇಟ್ ಮಾಡಬೇಕು, ಅದರಲ್ಲೂ ನಾನು ಕೂಡ ಏನಾದ್ರೂ ಹೇಳಬೇಕಾಗಿತ್ತು, ಜೊತೆಗೆ ರದ್ದಾಗುವ ಟಾಸ್ಕ್ ಅನ್ನ ನಿಲ್ಲಿಸಬಹುದಾಗಿತ್ತು, ಸೊ ನಾನು ಅದನ್ನ ಆ ಪ್ರಯತ್ನವನ್ನ ಮಾಡಲಿಲ್ಲ, ಹೀಗಾಗಿ ನಾನೇ ನಾಮಿನೇಟ್ ಆಗ್ತೀನಿ ಅಂತ ಹೇಳಿ ಅವರು ಸ್ವಯಂ ಆಗಿ ತಾವೇ ನಾಮಿನೇಟ್ ಕೂಡ ಆಗಿದ್ದು ಉಂಟು. ಸೊ ಹೀಗಾಗಿ ಭವ್ಯ ಅವರು ಒಂದ್ ಸ್ವಲ್ಪ ಬುದ್ಧಿ ಹೇಳಿದ್ರು, ಅದ್ ಯಾಕೆ ನೀವು ಈ ತರ ನಿರ್ಧಾರವನ್ನ ತೆಗೆದುಕೊಳ್ತಿರೋ ಗೊತ್ತಿಲ್ಲ ಅಂತ ಹೇಳಿ ಬೈದ್ರು. ಜೊತೆಗೆ ಕಿಚ್ಚನ ಪಂಚಾಯಿತಿಯಲ್ಲೂ ಸಹಿತ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ರು, ಹಾಗಾದ್ರೆ ನಿಮ್ಗೆ ಅಷ್ಟೊಂದು ಕಾನ್ಫಿಡೆಂಟ್ ಇದೆಯಾ, ನೀವು ಮನೇಲಿ ಉಳ್ಕೊಳ್ತೀರಾ ಅಂತ ಹೇಳಿ ಅಂತ ಹೇಳಿ ಅವ್ರಿಗೆ ಕೇಳ್ತಾರೆ. ಹಾಗೇನಿಲ್ಲ ಸರ್, ಆಟ ರದ್ದಾಗಿದ್ದು ಕೂಡ ನನ್ನದು ಕೂಡ ಪಾತ್ರ ಇದೆ, ನಾನು ನಿಲ್ಲಿಸಬಹುದಾಗಿತ್ತು, ಆದ್ರೆ ನಾನು ಸುಮ್ಮನೆ ಇರೋ ಕಾರಣಕ್ಕಾಗಿ ಆಟ ರದ್ದಾಗ್ಬಿಡ್ತು, ಸೊ ನಂದು ಕೂಡ ತಪ್ಪಿದೆ, ಹೀಗಾಗಿ ನಾನೇ ನಾಮಿನೇಟ್ ಆದೆ, ಮತ್ತೆ ಎಲ್ರಿಗೂ ಕೇಳಿದೆ ನಾನು, ಯಾರು ಕೂಡ ಯಾರನ್ನು ವೋಟ್ ಮಾಡಲಿಲ್ಲ, ಹೀಗಾಗಿ ನನ್ನ ಮೇಲೆ ನಾನು ನಾಮಿನೇಟ್ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಸೊ ಅವಾಗ ಅವರು ಭೇಷ್ ಅಂತ ಹೇಳಿ ಮತ್ತೆ ಬೈತಾರೆ ಅವ್ರಿಗೆ ಸುದೀಪ್ ಅವರು, ನಿಮಗೆ ಇಷ್ಟೊಂದು ಕಾನ್ಫಿಡೆಂಟ್ ಇದೆಯಾ, ನೀವು ನೀವು ಮನೇಲಿ ಉಳ್ಕೊಂತೀರಾ ಅನ್ನೋ ಹಾಗೆ ಅಂತಂತೇಳಿ ಒಂದ್ ಸ್ವಲ್ಪ ಕಾನ್ವರ್ಸೇಷನ್ ಆಗುತ್ತೆ. ಆದ್ರೆ ಎಲ್ಲರೂ ಏನ್ ಅನ್ಕೊಂಡ್ರು, ಅದನ್ನ ಹಂಗೆ ಬಿಟ್ಬಿಡ್ತಾರೆ ಅಂತ ಅನ್ಕೊಂಡ್ರು. ಆದ್ರೆ ಅದೇ ವಿಚಾರವನ್ನ ಕಿಚ್ಚನ ಪಂಚಾಯತಿ ಎಂಡಿಂಗ್ವರೆಗೂ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಮತ್ತೆ ಮನೆ ಮಂದಿಗೆ ಮತ್ತೆ ಬಿಗ್ ಬಾಸ್ ನೋಡುವಂತ ವೀಕ್ಷಕರಿಗೆ ಆ ಒಂದು ವಿಚಾರದಿಂದಲೇ ಶಾಕ್ ಸಿಗುತ್ತೆ ಅನ್ನೋದು ಕೂಡ ಯಾರಿಗೂ ಗೊತ್ತಿರ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ, ಏನು ಅಂತಂದ್ರೆ ಕಿಚ್ಚನ ಪಂಚಾಯತಿ ಇನ್ನೇನು ಎಂಡಿಂಗ್ ಆಗುತ್ತೆ, ಯಾರನ್ನಾದ್ರೂ ಒಬ್ಬರನ್ನ ಎಲಿಮಿನೇಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಈ ವಾರ ನೋ ಎಲಿಮಿನೇಷನ್, ಸುಮ್ಮನೆ ಯಾರನ್ನಾದ್ರೂ ಆಟ ಆಡಿಸ್ಬೋದು ಅನ್ನೋದಿತ್ತು. ಅಂದ್ರೆ ಚೈತ್ರಾಳನ್ನ ಮನೆಯಿಂದ ಹೊರ ಕಳಿಸ್ತಾರೆ, ಕಳಿಸುವಂತ ಒಂದು ನೆಪವನ್ನ ಮಾಡಿ ಮತ್ತೆ ಮನೆಯಿಂದ ಒಳಗೆ ಕರ್ಕೊಂತಾರೆ ಅನ್ನೋದೊಂದು ಅಂದಾಜು ಎಲ್ರಿಗೂ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಚೈತ್ರಾಗೆ ಈ ಎರಡು ವಾರದ ಹಿಂದೆ ಅವರಿಗೆ ಆ ರೀತಿಯಾಗಿ ಆಟ ಆಡಿಸಿದ್ದು ಉಂಟು. ಅಂದ್ ಅವಾಗೂ ಕೂಡ ನೋ ಎಲಿಮಿನೇಷನ್ ಇತ್ತು ಆ ವಾರ. ಸೊ ಆ ಸಂದರ್ಭದಲ್ಲಿ ಚೈತ್ರಾಳಿಗೆ ಆಟ ಆಡಿಸಿದ್ರು. ಆದ್ರೆ ಈ ವಾರವೂ ಕೂಡ ಚೈತ್ರಾಳಿಗೆ ಆಟ ಆಡಿಸಿದ್ರೆ ಮಜಾ ಸಿಗೋದಿಲ್ಲ ಅಂತ ಹೇಳಿ ಇಲ್ಲಿ ತ್ರಿವಿಕ್ರಮ್ಗೆ ಆಟ ಆಡಿಸ್ದಂಗೆ ಕಾಣಿಸ್ತು. ತ್ರಿವಿಕ್ರಮ್ ಅವ್ರನ್ನ ನೀವೇ ಎಲಿಮಿನೇಟ್ ಆಗ್ತಿದ್ದೀರಾ ಅಂತ ಹೇಳಿ ಅವ್ರನ್ನ ಡೋರ್ವರೆಗೂ ಕೂಡ ಕರ್ಕೊಂಡು ಹೋದ್ರು. ಎಲ್ಲರೂ ಸ್ಪರ್ಧಿಗಳು ಕೂಡ ಅಂದ್ಕೊಂಡಿದ್ರು, ಏ ಅವರನ್ನೆಲ್ಲ ಕಳಿಸೋದಿಲ್ಲ, ಸುಮ್ಮನೆ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡ್ರು. ಆದ್ರೆ ಏನ್ ಮಾಡ್ತೀರಾ, ಡೋರ್ ಓಪನ್ ಆಗೇ ಬಿಡ್ತು. ತ್ರಿವಿಕ್ರಮ್ ಅವರು ಮನೆಯಿಂದ ಹೊರಗೆ ಹೋಗೇ ಬಿಟ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶಾಕ್, ಹೌದು ನಿಜವಾಗ್ಲೂ ಹೋಗೇ ಬಿಟ್ರು ಇವರು ಅಂತ ಹೇಳಿ. ಆಗ ವೀಕ್ಷಕರಿಗೂ ಕೂಡ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗಿತ್ತು, ಈ ವಾರ ನೋ ಎಲಿಮಿನೇಷನ್ ಅಂತ, ಏನಿದು ತ್ರಿವಿಕ್ರಮ್ ವಿನ್ನರ್ ಕ್ಯಾಂಡಿಡೇಟ್ ಅಂತ ಹೇಳ್ತಾರೆ ಇವ್ರನ್ನ, ಇವರನ್ನು ಕೂಡ ಮನೆಯಿಂದ ಆಚೆ ಕಳಿಸ್ಬಿಟ್ರಲ್ಲ ಅಂತ ಹೇಳಿ ಎಲ್ಲರೂ ಶಾಕ್ ಆದ್ರು. ಆದ್ರೆ bigg boss ಇಲ್ಲಿ ಏನ್ ಮಾಡ್ತಾ ಇದೆ, ವಿನ್ನರ್ ಕ್ಯಾಂಡಿಡೇಟ್ ಆಗಿರುವಂತಹ ತ್ರಿವಿಕ್ರಮ್ ಮತ್ತೆ ಕಳೆದ ವಾರ ನೀವು ಗಮನಿಸಿದ್ರ ಶಿಶಿರ್ ಅವರು ಕೂಡ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಹೌದು, ಒಂದ್ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಾಗಿರತ್ತೆ, ಆದ್ರೆ ಅವರನ್ನ ಮನೆಯಿಂದ ಹೊರ ಕಳಿಸುವಂತಹ ದೊಡ್ಡ ತಪ್ಪು ಶಿಶಿರ್ ಅವರು ಕೂಡ ಮಾಡಿರಲಿಲ್ಲ. ಶಿಶಿರ್ ಅವ್ರನ್ನು ಕಳಿಸ್ಬಿಟ್ರು. ಮತ್ತೆ ಇಲ್ಲಿ ನೋಡಿ ತ್ರಿವಿಕ್ರಮ್ನವ್ರನ್ನು ಕಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನೀವು ಗೋಲ್ಡ್ ಸುರೇಶ್ ಅವ್ರನ್ನು ಕೂಡ ಅನ್ಫಾರ್ಚುನೇಟ್ ಅವರು ಕೂಡ ಮನೆಯಿಂದ ಹೋದ್ರು. ಅಂದ್ರೆ ತುಂಬಾ ಒಳ್ಳೆ ಕಂಟೆಸ್ಟೆಂಟ್ ಇವರೆಲ್ಲ, ಸ್ಟ್ರಾಂಗ್ ಕಂಟೆಸ್ಟೆಂಟ್, ಇವರೇ ಮನೆಯಿಂದ ಹೋಗ್ತಾ ಇದ್ದಾರೆ. ಬಟ್ ಇದು ತ್ರಿವಿಕ್ರಮ್ ಅವರು ಮನೆಯಿಂದ ಹೋದ್ರ ಅನ್ನೋದು ಎಷ್ಟರ ಮಟ್ಟಿಗೆ ಸತ್ಯ, ಅದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಅದರಲ್ಲಿ ನೀವು ಇವತ್ತಿನ ಪ್ರೋಮೋನ ನೀವು ಗಮನಿಸಿದ್ರಿ, ಎಲ್ಲರೂ ಕೂಡ ಕಾದು ಕುಳಿತಿದ್ರು ಇವತ್ತಿನ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಅವರು ಕಾಣಿಸ್ಕೊಳ್ತಾರಾ ಅಂತ ಹೇಳಿ. ಬಟ್ ಅಲ್ಲೂ ಕೂಡ bigg boss ಸಸ್ಪೆನ್ಸ್ ನ ಮೇಂಟೈನ್ ಮಾಡಿದೆ. ಅರ್ಥ ಮಾಡ್ಕೊಳ್ಳಿ, ಇವತ್ತಿನ bigg boss ಕೆಫೆಯಲ್ಲಿ ಎಲ್ರಿಗೂ ಕೂಡ ಯಾರೆಲ್ಲ ಎಚ್ಚೆತ್ತುಕೊಳ್ಬೇಕು ಅನ್ನೋ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಯಾರು ಎಚ್ಚೆತ್ಕೊಳ್ಬೇಕಲ್ಲ ಆ ಸದಸ್ಯರಿಗೆ, ಅಂದ್ರೆ ಕೆಫೆಯಲ್ಲಿರುವಂತ ಆ ಕಾಫಿ ಮಗ್ಗಿನಿಂದ ಅವ್ರಿಗೆ ಅವರ ಮುಖಕ್ಕೆ ಆ ಕಾಫಿನ ಚೆಲ್ಲಬೇಕು. ಸೊ ಈ ಒಂದು ಟಾಸ್ಕ್ ಪ್ರಕ್ರಿಯೆಯಲ್ಲಿ ನೀವು ಗಮನಿಸಿರುವುದು ಮನೆ ಮಂದಿ ಎಲ್ಲರೂ ಕೂಡ ಇದ್ದಾರೆ, ಆದ್ರೆ ತ್ರಿವಿಕ್ರಮ್ ಮಾತ್ರ ಮಿಸ್ಸಿಂಗ್. ಹಾಗಾದ್ರೆ ತ್ರಿವಿಕ್ರಮ್ ಎಲ್ಲಿ ಹೋದ್ರು? ಇನ್ನೂ ಅವ್ರಿಗೆ ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟಿದ್ದಾರಾ ಅಥವಾ bigg boss ಇನ್ನೂ ಕೂಡ ಆಟ ಆಡಿಸ್ತಾ ಇದೆಯಾ ನೋಡೋಣ. ಅಥವಾ ಈ ಒಂದು ಪ್ರೋಮೋ ಶಾಟ್ ನಲ್ಲಿ ಅವರನ್ನ ತೋರಿಸದೆ ಕಣ್ಮರೆ ಮಾಡಿ ಇಲ್ಲಿ bigg boss ನೋಡುವಂತ ವೀಕ್ಷಕರಿಗೆ ಶಾಕ್ ಕೊಡ್ತಾ ಇದೆಯಾ, ಕಾದ್ ನೋಡೋಣ ಅಂತ ಹೇಳ್ತಾ. ಎನಿ how ಇನ್ನು ಮಧ್ಯಾಹ್ನ ಮತ್ತೆ ಸಾಯಂಕಾಲದವರೆಗೂ ಕೂಡ ಪ್ರೋಮೋಗಳು ಬರ್ತಾ ಇರುತ್ತೆ. ಆ ಪ್ರೋಮೋದಲ್ಲಿ ಕನ್ಫರ್ಮ್ ಆಗುತ್ತೆ ತ್ರಿವಿಕ್ರಮ್ ಅವರು ಇದಾರೋ ಇಲ್ವೋ ಅನ್ನೋದು. ಫೈನಲಿ ಅಲ್ಲೂ ಗೊತ್ತಾಗಿಲ್ಲ ಅಂತಂದ್ರೆ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು. ನೋಡೋಣ ತ್ರಿವಿಕ್ರಮ್ ಅವರ ಆ ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡಿರುವಂತ ಅದೇ ವಿಚಾರವನ್ನ ಹೈಲೈಟ್ ಮಾಡಿ ಅಂತ ಸ್ಟ್ರಾಂಗ್ ಕಂಟೆಸ್ಟೆಂಟ್ ನ ಅವ್ರ ಮನೆಯಿಂದ ಹೊರಗೆ ಹಾಕ್ಬಿಟ್ರ ಅಥವಾ ಮನೆಯಲ್ಲೇ ಉಳಿಸ್ಕೊಂಡಿದ್ದಾರಾ, bigg boss ತಪ್ಪು ಮಾಡ್ತಾ ಅಥವಾ ಜಾನ ನಡೆಯನ್ನ ನಡೀತಾ ನೋಡೋಣ ಅಂತ ಹೇಳ್ತಾ ಇನ್ನು ಇವತ್ತಿನ ವಿಚಾರಕ್ಕೆ ಬರೋಣ. ಇವತ್ತಿನ ಪ್ರೋಮೋದಲ್ಲಿ ಮೇನ್ ಹೈಲೈಟ್ ಏನು ಅಂತಂದ್ರೆ, ಇಲ್ಲಿ ವಾರದ ಕತೆ ಕಿಚ್ಚನ ಪಂಚಾಯಿತಿಯಲ್ಲಿ ಇದೇ ಟಾಪಿಕ್ ಹೈಲೈಟ್ ಆಗಿದೆ. ಏನು ಅಂತಂದ್ರೆ, ನೀವು ವಾರ ಪೂರ್ತಿ ಜೋರ್ ಜೋರಾಗಿರ್ತೀರಾ, ನೀವು ವಾರ ವಾರದ ಅಂತ್ಯದಲ್ಲಿ ಅಂತಂದ್ರೆ ಪಂಚಾಯಿತಿ ಬಂದ್ರೆ ಸಾಕು ನಿಮಗೆ ಜ್ವರ ಆದ್ರೂ ಬರ್ತಾ ಇರತ್ತೆ, ಇಲ್ಲ ನೀವೇನಾದ್ರೂ ಅಪ್ಸೆಟ್ ಆಗ್ಬಿಟ್ಟಿರ್ತೀರಾ ಅಂತ ಹೇಳ್ತಾರೆ. ಆದ್ರೆ ಇವಾಗ ಮತ್ತೆ ಅದನ್ನೇ ಪ್ರೂವ್ ಮಾಡ್ತಾ ಇದ್ದಾರೆ ಚೈತ್ರಮ್ಮ. ಏನಂತಂದ್ರೆ ಚೈತ್ರ ಅವರು ಬಳೆನ ಒಡೆದು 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 ಐಶ್ವರ್ಯ ಮುಂದೆ ಅವರ ತಮ್ಮ ಪೌರುಷವನ್ನ ತೋರಿಸ್ತಾ ಇದ್ದಾರೆ, ಅವ್ರಿಗೆ ಅವಾಜ್ ಹಾಕ್ತಾ ಇದ್ದಾರೆ, ಅವರಿಗೆ ಏನೇ ಯಾಕೆ ನೀನು ಹಂಗೆ ಹಿಂಗೆ ಅಂತ ಏಕವಚನದಲ್ಲಿ ಇಬ್ರು ಕೂಡ ಕಾದಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇವ್ರಿಗೆ ನಿನ್ನೆವರೆಗೂ ಕೂಡ ಜ್ವರ ಇತ್ತು, ಚಳಿ ಜ್ವರ ಇತ್ತು ಅಂತ ಹೇಳಿ ಇವರು ಟ್ಯಾಬ್ಲೆಟ್ಗಳನ್ನ ತೆಗೆದುಕೊಂಡಿದ್ದು ಕೂಡ ನೀವು ನೋಡಿದ್ದೀರಾ. ಸೊ ಈ ರೀತಿಯಾಗಿ ಇವರಿಗೆ ಇಷ್ಟೊಂದು ಎನರ್ಜಿ ಬರ್ಲಿಕ್ಕೆ ಕಾರಣ ಏನು? ನಿಜ ಇಲ್ಲಿ ಸುದೀಪ್ ಅವ್ರು ಹೇಳ್ದಂಗೆ ಐಶ್ವರ್ಯ ಒಬ್ರು ಇದ್ರೆ ಸಾಕು, ಇನ್ನಿಲ್ಲದ ಎನರ್ಜಿ ಬಂದೇ ಬಿಡುತ್ತೆ ಅಂತ ಹೇಳಿ ಅವರು ಸುದೀಪ್ ಅವರು ಇವ್ರನ್ನ ರೇಗಿಸಿರ್ತಾರೆ. ಇಲ್ಲಿ ಅದೇ ಮಾತು ನಿಜ ಆಗ್ತಿದೆಯೋ ಏನೋ ಗೊತ್ತಾಗ್ತಿಲ್ಲ ನೋಡಿ. ಐಶ್ವರ್ಯ ಮುಂದೆ ಇಲ್ಲಿ ಚೈತ್ರ ಅವರು ತಮ್ಮ ಪೌರುಷವನ್ನ ತೋರಿಸ್ತಾ ಇದ್ದಾರೆ. ಟಾರ್ಗೆಟ್ ನಾಮಿನೇಷನ್ ವಿಚಾರವೇ ಇಲ್ಲಿ ಮತ್ತೆ ಹೈಲೈಟ್ ಆಗ್ತಾ ಇದೆ ನೋಡಿ. ನೀವು ಅರ್ಥ ಮಾಡ್ಕೊಳ್ಳಿ ನೋಡಿ, ನೀವು ರಾಜನ ಟಾಸ್ಕ್ ಅನ್ನ ಒಮ್ಮೆ ನೆನಪಿಸ್ಕೊಳ್ಬೇಕಾಗತ್ತೆ. ಆ ಟಾಸ್ಕ್ ನಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಒಂದಿರುತ್ತೆ. ಆ ಟಾಸ್ಕ್ ನಲ್ಲಿ ಏನಾಗಿರತ್ತೆ ಅಂತಂದ್ರೆ ಇಲ್ಲಿ ಚೈತ್ರ ಮತ್ತೆ ಅವರ ಅವತ್ತು ಉಸ್ತುವಾರಿ ಆಗಿರ್ತಾರೆ. ಪದೇ ಪದೇ ಫೌಲ್ಗಳನ್ನೇ ಕೊಡ್ಲಿಕ್ಕೆ ಅವರು ನೋಡ್ತಾ ಇರ್ತಾರೆ, ಆಟವನ್ನ ಅವ್ರು ಹೆಂಗಾದ್ರೂ ಮಾಡಿ ಸೋಲಿಸ್ಬೇಕು ಅಂತ ಹೇಳಿ. ಆ ಸಮಯದಲ್ಲಿ ನೀವು ಗಮನಿಸಿರ್ಬೋದು, ಅಲ್ಲಿ ಭವ್ಯ ಅವ್ರಿಗೆ ತುಂಬಾ ಟ್ರಿಗರ್ ಆಗ್ಬಿಟ್ಟಿರ್ತಾರೆ, ಫ್ರಸ್ಟ್ರೇಟ್ ಆಗ್ಬಿಟ್ಟಿರ್ತಾರೆ, ಅಂದ್ರೆ ಈ ಚೈತ್ರಾಳ ಉಸ್ತುವಾರಿಯಿಂದಾಗಿ. ಆಗ ಇವರು ಎಷ್ಟೇ ಬಾಯಿ ಮುಚ್ಚಂದ್ರೂ ಬಾಯಿ ಮುಚ್ಚುತ್ತಾ ಇರಲಿಲ್ಲ. ಆಗ ಅವರು ಟೇಬಲ್ಗೆ ಹೊಡೆಯೋ ಸಂದರ್ಭದಲ್ಲಿ ಅವ್ರ ಕೈಯಲ್ಲಿರುವಂತಹ ಬಳೆಗಳೆಲ್ಲ ಒಡೆದೋಗ್ಬಿಡುತ್ತೆ. ಆಗ ಇವರು ತಮ್ಮ ನ್ಯೂಸ್ ಆಂಕರ್ ಆಗಿರುವಂತ ಸಂದರ್ಭದಲ್ಲಿ ಇವರು ಪ್ರೋಮೋ ಶಾಟ್ಗಾಗಿ ಇವರು ಬಳೆನ ಹೊಡಿತಾರೆ, ಆದ್ರೆ ತ್ರಿವಿಕ್ರಮ್ ಅವರೇ ಇವರ ಆಟವನ್ನ ಆಡ್ತಾರೆ ಅಂತ ಹೇಳಿ ಒಂದಷ್ಟು ಮಾತಾಡಿದ್ರು. ಬಟ್ ಇವತ್ತು ಇವ್ರು ಮಾಡಿದ್ದೇನು, ಇವತ್ತಿನ ಪ್ರೋಮೋ ಶಾಟ್ ಅಲ್ಲಿ ಇವರು ಬಳೆ ಹೊಡೆದಿದ್ದೆ ಇವತ್ತು ಸದ್ದಾಗಿದೆ. ಹಾಗಾದ್ರೆ ಇವರು ಕೂಡ ಪ್ರೋಮೋ ಶಾಟ್ಗಾಗಿ ಬಳೆನ ಹೊಡೆದ್ರ ನೋಡೋಣ. ಇಲ್ಲಿ ಮತ್ತೊಂದು ವಿಚಾರವೂ ಕೂಡ ಇವತ್ತಿನ ಕೆಫೆಯಲ್ಲಿ ಹೈಲೈಟ್ ಆಗಿದೆ. ಏನು ಅಂತ ಅಂತಂದ್ರೆ, ಮಂಜು ಅವರು ಗೌತಮಿ ಇದ್ಬಿಟ್ರೆ ಧೈರ್ಯ ಮಾಡುದಿಲ್ಲ, ಗೌತಮಿಗೆ ಹೆದರ್ತಾರೆ, ಗೌತಮಿಗೆ ಹೆದರ್ಕೊಂಡೆ ಅವ್ರು ಆಟ ಆಡ್ತಾರೆ, ಮತ್ತೆ ಗೌತಮಿನ ಮೆಚ್ಚಿಸ್ತಾ ಇದ್ದಾರೆ ಅನ್ನೋ ಒಂದು ಏನ್ ಸ್ಟೇಟ್ಮೆಂಟ್ಗಳು ಇವೆಲ್ಲ ಮುಂದುವರಿತಾ ಇದಾವಲ್ಲ, ಅದಕ್ಕೆ ಬ್ರೇಕ್ ಹಾಕ್ಬೇಕು ಅಂತ ಹೇಳಿ ಗೌತಮಿ ಅದೇ ಸ್ಟೇಟ್ಮೆಂಟ್ ನ ಇಟ್ಕೊಂಡು ನೀವು ನಿಮ್ಮ ಆಟ ನೀವು ಆಡಿ, ನೀವು ಎಚ್ಚೆತ್ಕೊಳ್ಬೇಕು, ನೀವು ಗೌತಮಿಗೆ ಹೆದರ್ತಾ ಇಲ್ಲ ಅನ್ನೋದನ್ನ ನೀವು ಪ್ರೂವ್ ಮಾಡಿ ಅಂತ ಹೇಳಿ ಅವ್ರ ಮುಖಕ್ಕೆ ಅವರು ಕಾಫಿನ ಚೆಲ್ತಾರೆ. ಸೊ ಹೀಗೆ ಭವ್ಯ ಮುಖಕ್ಕಾಗಿರ್ಬೋದು, ಮತ್ತೆ ಐಶ್ವರ್ಯ ಮುಖಕ್ಕೆ, ಮತ್ತೆ ಹನುಮಂತನ ಮುಖಕ್ಕೂ ಕೂಡ ಇಲ್ಲಿ ಧನರಾಜ್ ಅವರು ಕಾಫಿನ ಚೆಲ್ತಾರೆ. ಏನಕ್ಕೆ ಅಂತಂದ್ರೆ ಎಚ್ಚೆತ್ಕೊಳ್ಳೋ ದೋಸ್ತ, ಎಚ್ಚೆತ್ಕೋ, ಮಂಕ್ ಆಗ್ಬೇಡ, ಸ್ವಿಚ್ ಆಫ್ ಆಗಿನಿ ಅಂತಿ, ಸ್ವಿಚ್ ಆಫ್ ಆಗ್ಬೇಡ ಅಂತ ಹೇಳಿ ಅವರು ಕಾಫಿನ ಹನುಮಂತನ ಮುಖಕ್ಕೂ ಕೂಡ ಚೆಲ್ತಾರೆ. ಅರ್ಥ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತದು, ಹನುಮಂತನ ರಿಯಾಕ್ಷನ್ ಕೂಡ ಚೆನ್ನಾಗಿತ್ತು. ಜೊತೆಗೆ ಧನರಾಜ್ ಅವರು ಎಚ್ಚೆತ್ಕೊಳ್ಳೋ ದೋಸ್ತ ಅಂತ ಹೇಳಿ ಅವ್ರು ಹೇಳ್ತಾ ಇರುವಂತ ರೀತಿ ಕೂಡ ಚೆನ್ನಾಗಿತ್ತು. ಆ ಸಂದರ್ಭದಲ್ಲಿ ಯಾಕೆ ಅಂತ ಅಂತಂದ್ರೆ ಅಂದ್ರೆ ಈ ಕಳೆದ ವಾರ ನೀವು ಗಮನಿಸಿರ್ಬೋದು, ಆಟ ರದ್ದಾಗಿರೋ ಕಾರಣಕ್ಕಾಗಿ ಇಲ್ಲಿ ಹನುಮಂತನಿಗೆ ಬೇಜಾರ್ ಬೇಜಾರಾಗಿತ್ತು. ಯಾಕಂದ್ರೆ ನನ್ನಿಂದ ಆಟ ರದ್ದಾಯ್ತು ಅನ್ನೋ ಒಂದು ವಿಚಾರಕ್ಕೆ. ಅರ್ಥ ಮಾಡ್ಕೊಳ್ಳಿ, ಕೂದಲೆಳೆ ಅಂತರದಲ್ಲಿ ಎರಡು ಟಾಸ್ಕ್ಗಳನ್ನ ರಜತ್ ಅವರ ತಂಡ ಸೋಲ್ಬೇಕಾಯಿತು. ಅದಕ್ಕೆ ಕಾರಣ ಹನುಮಂತನೇ ಆಗಿದ್ರು. ಜೊತೆಗೆ ಆಟ ರದ್ದಾಗ್ಲಿಕ್ಕೂ ಕೂಡ ಇಲ್ಲಿ ಹನುಮಂತನೇ ಕಾರಣ ಆದ್ರು. ಸೊ ಈ ಎಲ್ಲ ವಿಚಾರದಿಂದಾಗಿ ಹನುಮಂತನಿಗೆ ಕಳೆದ ವಾರ ತುಂಬಾ ಬೇಜಾರಾಗಿತ್ತು. ಹಾಗಾಗಿ ನಾನು ಸ್ವಿಚ್ ಆಫ್ ಆಗಿನಿ ಅಂತಾನೂ ಕೂಡ ಹೇಳ್ತಾ ಇದ್ರು. ಜೊತೆಗೆ ಗಾಡಿ ಬುಕ್ ಮಾಡೋ ದೋಸ್ತ, ನಾನು ಮನೆಗೆ ಹೋಗ್ತೀನಿ ಅಂತಾನೂ ಕೂಡ ಅವ್ರು ಹೇಳ್ತಾ ಇದ್ರು. ಸೊ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಧನರಾಜ್ ಅವರು ಅದನ್ನ ತಮಾಷೆಯಾಗಿ ತಗೊಂಡು ಕಾಮಿಡಿಯಾಗಿ ಅವ್ರಿಗೆ ಎಚ್ಚೆತ್ಕೊಳ್ಳೋ ದೋಸ್ತ, ಎಚ್ಚೆತ್ಕೊಳ್ಳೋ ದೋಸ್ತ ಅಂತ ಹೇಳಿ ಅವ್ರಿಗೆ ಕಾಫಿನ ಚಲ್ತಾ ಇದ್ರು. ನೋಡೋಣ, ಎಚ್ಚೆತ್ಕೊಳ್ತಾರ ಹನುಮಂತು? ಮತ್ತೊಂದ್ ಕಡೆ ಇಲ್ಲಿ ಚೈತ್ರ ಬುದ್ಧಿ ಕಲಿಯಂಗೆ ಕಾಣಿಸ್ತಾ ಇಲ್ಲ ಇವರು. ಯಾಕೆ ಅಂತಂದ್ರೆ ಇಲ್ಲಿ ನಾವು ಅನ್ಕೊಂತೀವಿ ಈ ಸೀಸನ್ ಅಲ್ಲಿ ಸುದೀಪ್ ಅವ್ರು ಯಾಕೆ ಇಷ್ಟೊಂದು ಹಾರ್ಶ್ ಆಗಿ ಮಾತಾಡ್ತಾ ಇದ್ದಾರೆ, ಯಾವತ್ತೂ ಕೂಡ ಅವ್ರ ಬಾಯಲ್ಲಿ ಅದರಲ್ಲೂ ಹೆಣ್ಮಕ್ಳಿಗೆ ಆತರ ಮಾತಾಡಿದ್ರೆ ನಾವು ಗಮನಿಸೇ ಇಲ್ಲ, ನೋಡಿ ಇಲ್ಲ. ಆದ್ರೆ ಈ ಈ ಸೀಸನ್ ಅಲ್ಲಿ ಮಾತ್ರ ಚೈತ್ರಾಳಿಗೆ ಅವರಷ್ಟು ಹಾರ್ಶಾಗಿ ಮಾತನಾಡಿದಷ್ಟು ಯಾರಿಗೂ ಕೂಡ ಮಾತಾಡಿಲ್ಲ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ನಾವು ಅನ್ಕೋಬಹುದು ಒಂದ್ ಹೆಣ್ಮಗಳಿಗೆ ಇವ್ರು ಇಷ್ಟಾಗಿ ಡಿಸ್ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಹಾರ್ಶಾಗಿ ಮಾತಾಡ್ತಾ ಇದ್ದಾರೆ ಅಂತ ನಾವು ಅನ್ಬೋದು. ಆದ್ರೆ ಏನ್ ಮಾಡ್ತೀರಾ ನೋಡಿ, ಇವರು ಹಂಗೆ ಇದ್ದಾರೆ. ಒಂಥರ ಏನಂತಂದ್ರೆ ಎಷ್ಟೇ ಚಾಟಿ ಬಿಸಿದ್ರು ಎಷ್ಟೇ ಹೇಳಿದ್ರು ಕೂಡ ಇವರು ಬುದ್ಧಿನೇ ಕಲಿತು ಮತ್ತೆ ತಮ್ಮದೇ ಹಠ ತಮ್ಮದೇ ಮೊಂಡತನ ಅದನ್ನೇ ಇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೀಗಾಗಿ ಒಂದ್ ಸತಿ ಚಂದ, ಎರಡ್ ಸತಿ ಚಂದ, ಮೂರ್ ಸತಿ ಚಂದ, ಪದೇ ಪದೇ ಅದೇ ಆಗ್ತಾ ಇದ್ರೆ ಅಲ್ಲಿ ಹೇಳೋ ವ್ಯಕ್ತಿಗೂ ಕೂಡ ಗೌರವ ಸಿಗ್ತಾ ಇರೋಲ್ಲ, ರೆಸ್ಪೆಕ್ಟ್ ಇರೋದಿಲ್ಲ. ಸೊ ಹೀಗಾಗಿ ಸುದೀಪ್ ಅವರು ಚೈತ್ರಾ ಮೇಲೆ ಈ ಕಾರಣಕ್ಕಾಗಿಯೇ ಅವರು ಇಷ್ಟೊಂದು ಟ್ರಿಗರ್ ಆಗ್ತಾ ಇದ್ದಾರೆ, ಹಾರ್ಷಕ್ಕೆ ಮಾತಾಡ್ಲಿಕ್ಕೆ ಕಾರಣ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಏನಾಗುತ್ತೆ ನೋಡೋಣ. ಮತ್ತೆ ಚೈತ್ರ ಅವಳು ಅರ್ಥ ಮಾಡ್ಕೊಂಡು ಎಚ್ಚೆತ್ತುಕೊಂಡು ಇನ್ನು ಮುಂದೆ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾರ ನೋಡೋಣ. ಒಂದಿಷ್ಟು ಸ್ಪರ್ಧೆಗಳು ಹೇಳಿದ್ರು ತುಂಬಾ ಕೆಪಾಸಿಟಿ ಇದೆ ಆ ಹೆಣ್ಮಗಳಿಗೆ, ತುಂಬಾ ಚೆನ್ನಾಗಿ ಅವರು ಆಟ ಆಡ್ತಾರೆ ಚೈತ್ರ ಅವರು. ಆದ್ರೆ ಏನ್ ಮಾಡ್ತೀರಾ, ಅವರ ತಮ್ಮ ಮಾತುಗಳಿಂದಲೇ ತಮ್ಮನ್ನ ತಾವು ಕುಗ್ಗಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ತಮ್ಮ ಮಾತುಗಳಿಂದಲೇ ಅವರು bigg boss ಮನೆಯಲ್ಲಿ ಹೆಚ್ಚು ದಿನ ಇರ್ಲಿಕ್ಕೆ ಅವರು ಅನರ್ಹ ಪಟ್ಟವನ್ನ ಪಡಿತಾ ಇದ್ದಾರೆ. ಸೊ ಅವರು ಅರ್ಥ ಮಾಡ್ಕೊಂಡು ಜಾನ ನಡೆಯಿಂದ ತಮ್ಮ ಮಾತಿನಲ್ಲಿ ಅವರು ಲಗಾಮನ್ನ ಹಾಕಿಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಹೋದ್ರೆ ಅವರು ಹೆಚ್ಚು ದಿನಗಳ ಕಾಲ ಇರ್ತಾರೆ, ಫಿನಾಲೆವರೆಗೂ ಕೂಡ ಇದ್ರು ಇರಬಹುದು ಅಂತ ಹೇಳಿ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಏನಾಗುತ್ತೆ ನೋಡೋಣ. ಇವತ್ತಿನ ಪ್ರೋಮೋದ ವಿಮರ್ಶೆ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.